ಕಾಂಗ್ರೆಸ್ಸಿಗರಿಗೆ ಒಂದು ಪ್ರಶ್ನೆ ಕೇಳಕ್ ಬಯಸ್ತೇನೆ. 2005ರಲ್ಲಿ ದೆಹಲಿ ಸರಣಿ ಸ್ಫೋಟ ಆಗಿ 70 ಜನ ಸತ್ರು. ಏನ್ ರಿಯಾಕ್ಟ್ ಮಾಡಿದ್ರಿ? ಯಾವ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರಿ? 2006 ವಾರಣಾಸಿನಲ್ಲಿ ಬಾಂಬ್ ಸ್ಫೋಟ ಆಗಿ 28 ಜನರ ಸಾವು. ಪ್ರತಿಕ್ರಿಯೆ ಏನು? 2006ರಲ್ಲಿ ಮುಂಬೈ ರೈಲ್ ಸ್ಫೋಟ, ರೈಲುಗಳಲ್ಲಿ ಸರಣಿ ಸ್ಫೋಟ, 209 ಜನ ಸತ್ರು, 209 ಜನ. ಯಾವ ಯುದ್ಧ ಮಾಡಿದ್ರಿ? 2006 ಮಲೆಗಾಂವ್ ಬಾಂಬ್ ಸ್ಫೋಟ, 40 ಜನ ಸಾವು. ಏನ್ ಆಕ್ಷನ್ನು? 2007 ಸಂಜೋತಾ ಎಕ್ಸ್ಪ್ರೆಸ್ ಸ್ಫೋಟ, 70 ಜನ ಸಾವು. 2008 ಜೈಪುರ ಬಾಂಬ್ ಸ್ಫೋಟ, 71 ಜನರ ಸಾವು. 2008 ಅಹಮದಾಬಾದ್ ಬಾಂಬ್ ಸ್ಫೋಟ, 56 ಜನರ ಸಾವು. 2008 ದೆಹಲಿ ಬಾಂಬ್ ಸ್ಫೋಟ, 36 ಜನರ ಸಾವು. 2008 ಮುಂಬೈ ಮೇಲೆ ಉಗ್ರರ ದಾಳಿ, 171 ಸಾವು. 2010 ಪುಣೆ ಬಾಂಬ್ ಸ್ಫೋಟ, 17 ಸಾವು. 2011 ಮುಂಬೈ ಸ್ಫೋಟ, 26 ಸಾವು. 2011 ದೆಹಲಿ ಸ್ಫೋಟ, 15 ಸಾವು. 2013 ಹೈದರಾಬಾದ್ ಸ್ಫೋಟ, 18 ಸಾವು. ಹೇಳಿ, ನೀವು ಸೈನ್ಯಕ್ಕೆ ಸ್ವತಂತ್ರ ಕೊಟ್ಟಿದ್ರಾ? ಒಂದು ಖಂಡನ ಹೇಳಿಕೆ ಬಿಟ್ಟು ಬೇರೆ ಏನ್ ಮಾಡಿದ್ರಿ ನೀವು? ಏನ್ ಆಕ್ಷನ್ ಮಾಡಿದ್ರಿ? ಆಗೆಲ್ಲ ಭಯೋತ್ಪಾದಕನನ್ನ ಯಮಪುರಿಗಟ್ಟಬೇಕು ಅಂತ ನಿಮಗೆ ಅನಿಸ್ಲಿಲ್ಲ. ಭಯೋತ್ಪಾದನೆಯನ್ನ ಬೇರೆ ಸಹಿತ ಕಿತ್ತಾಕ್ಬೇಕು ಅಂತ ನಿಮಗೆ ಅನಿಸ್ಲಿಲ್ಲ. ಈಗ ನಿಮಗೆ ಅನಿಸ್ತಾ ಇರೋದು ಪ್ರಾಮಾಣಿಕವಾಗಿರೋದಾ? ಪ್ರಾಮಾಣಿಕವಾಗಿ ಆಗಿರೋದಾದ್ರೆ ಭಯೋತ್ಪಾದಕರನ್ನು ಹೊಡೆಯೋದ್ರ ಜೊತೆಗೆ ಭಯೋತ್ಪಾದನೆಯ DNA ಅನ್ನು ಕೂಡ ಗುರುತಿಸಬೇಕು. ಭಯೋತ್ಪಾದನೆಯ DNA ಎಲ್ಲಿದೆ ಅದನ್ನು ಬೇರೆ ಸಹಿತ ಕಿತ್ತು ಹಾಕಬೇಕು. ಅದನ್ನು ಕಿತ್ತು ಹಾಕದೇ ಇದ್ರೆ ರಕ್ತ ಬೀಜಾಸುರನ ಸಂತತಿಯಂತೆ ಭಯೋತ್ಪಾದಕರು ಆ DNA ಮೂಲಕ ಹುಟ್ಟುತ್ತಾರೆ. ಸೂಡಾನ್ನಲ್ಲಿ ಭಯೋತ್ಪಾದನೆ ಯಾವ DNA ಕಾರಣ? ಇಥಿಯೋಪಿಯಾದಲ್ಲಿ ಭಯೋತ್ಪಾದನೆ ಯಾವ DNA ಕಾರಣ? ಸಿರಿಯಾದಲ್ಲಿ ಭಯೋತ್ಪಾದನೆ ಯಾವ DNA ಕಾರಣ? ಇಸ್ರೇಲ್ ವಿರುದ್ಧ ಹಮಾಸ್ ಭಯೋತ್ಪಾದನೆ ಯಾವ DNA ಕಾರಣ? ಅಫ್ಘಾನಿಸ್ತಾನ್, ಇರಾನ್, ಇರಾಕ್, ಭಾರತದ ಕಾಶ್ಮೀರ ಮಾತ್ರ ಅಲ್ಲ, ಭಾರತದ ಉದ್ದಗಲಕ್ಕಿನ ಭಯೋತ್ಪಾದನೆ ಯಾವ DNA ಕಾರಣ? ಅಮೆರಿಕದಲ್ಲಿ ಟ್ವಿನ್ ಟವರ್ಸ್ ಸ್ಫೋಟ ಯಾವ DNA ಕಾರಣ?
ಲಂಡನ್ನಲ್ಲಿ ವಿಮಾನ ನಿಲ್ದಾಣದ ಮೇಲೆ ದಾಳಿ, ಯಾವ ಭಯೋತ್ಪಾದನೆ DNA ಕಾರಣ? ಈ DNAನ ಭಾರತದ ಒಳಗೆ ಮತ ಬ್ಯಾಂಕಿನ ಕಾರಣಕ್ಕೆ ಸತ್ಯ ಗೊತ್ತಿದ್ರೂ ಕೂಡ ಪೋಷಣೆ ಮಾಡ್ತಿರೋರು ಯಾರು? ಕುಕ್ಕರ್ ಬಾಂಬ್ ಸ್ಫೋಟದ ಆರೋಪಿಗಳನ್ನ ಬಂಧಿಸಿದಾಗ they are all our brothers, they are all innocents, BJP doing politics, ಒಂದು ಸಮುದಾಯವನ್ನು ಟಾರ್ಗೆಟ್ ಮಾಡ್ತಾ ಇದೆ ಅಂತ ಹೇಳಿ ಹೇಳಿದಂತ ಮಹಾನುಭಾವರು ಕಾಂಗ್ರೆಸ್ಸಿಗರೇ ತಾನೇ? ಉರಿ ಭಯೋತ್ಪಾದಕ ದಾಳಿಯ ವಿರುದ್ಧ ಸರ್ಜಿಕಲ್ ಸ್ಟ್ರೈಕ್ ನಡೆದಾಗ, ಪುಲ್ವಾಮಾ ಭಯೋತ್ಪಾದಕ ದಾಳಿಯ ವಿರುದ್ಧ ಸರ್ಜಿಕಲ್ ಸ್ಟ್ರೈಕ್ ಮಾಡಿದಾಗ ಸಾಕ್ಷಿ ಕೇಳಿದವರು ನೀವೇ ಕಾಂಗ್ರೆಸ್ಸಿಗರೇ ತಾನೇ? ಈಗ ಜಾಗತಿಕವಾಗಿ ಸಾಕ್ಷಿ ಕೊಟ್ಟಿದೆ, ವಿಲವಿಲ ಒದ್ದಾಡದಂತೆ ಮಾಡಿದೆ. 14 ವಾಯುನೆಲೆಗಳು, 9 ಉಗ್ರ ಕೇಂದ್ರಗಳು, ತರಬೇತಿ ಕೊಡ್ತಿದ್ದ ಕೇಂದ್ರಗಳು, ಲಷ್ಕರ್ ಎ ತಯ್ಯಿಬಾ ಪ್ರಧಾನ ಕಚೇರಿ, ನೂರಾರು ಭಯೋತ್ಪಾದಕರ ಸಾವು. ಜಾಗತಿಕವಾಗಿ ಇವೆಲ್ಲವೂ ಕೂಡ ಸಾಕ್ಷಿ ಸಮೇತ ಸುದ್ದಿಯಾಗಿರೋದು. ಈಗ ಸಾಕ್ಷಿ ಕೇಳೋದು ಬಿಟ್ಟಿಗೆ, ಈಗ ಸಾಕ್ಷಿ ಕೇಳೋದು ಬಿಟ್ಟಿದ್ದೀರಿ, ನಾಟಕ ಆಡ್ತಾ ಇದ್ದೀರಿ. ಯುದ್ಧ ಯಾಕೆ ನಿಲ್ಸಿದ್ರಿ ಅಂತ ಕೇಳಿದಿರಿ. ಯುದ್ಧ ನಿಲ್ಸಿಲ್ಲ, ತಾತ್ಕಾಲಿಕ ವಿರಾಮ ಅಂತ ಅಷ್ಟೇ ಹೇಳಿದ್ದಾರೆ. ಇನ್ನೊಂದು ಭಯೋತ್ಪಾದಕ ಚಟುವಟಿಕೆ ಮರುಕಳಿಸಿದ್ರೆ ನಿಮ್ ಬಾಲನೂ ಕಟ್ಟಾಗುತ್ತೆ, ನಿಮ್ ತಲೆನೂ ಕಟ್ಟಾಗುತ್ತೆ ಅಂತ ಸ್ಟ್ರಾಟಜಿನ ಚೇಂಜ್ ಮಾಡಿದ್ದಾರೆ. ತಂತ್ರಗಾರಿಕೆ ಬದಲಾಗಿದೆ. ಆದ್ರೆ ನಿಮ್ ಬದ್ಧತೆ ಏನು? ನಿಮಗೆ ನಿಜವಾಗ್ಲೂ ಪ್ರಾಮಾಣಿಕವಾಗಿ ಭಯೋತ್ಪಾದಕರನ್ನ ಬೇರ್ ಸಹಿತ ಕಿತ್ತಾಕ್ಬೇಕು ಅಂತಿದ್ರೆ ನಮ್ ಜೊತೆ ಕೈ ಜೋಡಿಸಿ ಭಯೋತ್ಪಾದಕರನ್ನ ಬೆಂಬಲಿಸುವಂತ DNAನ ಬೇರ್ ಸಹಿತ ಕಿತ್ತಾಕ್ಬೇಕು. ಆ DNA ಯಾವ ಮತಗ್ರಂಥದಲ್ಲಿದೆ? ಜೆಹಾದ್ ಅನ್ನೋದು ಯಾವ ಮತಗ್ರಂಥದಲ್ಲಿರುವ ಉದ್ಗಾರ? ಕಾಫಿರ್ರು ಅಂದ್ರೆ ಯಾರು? ಮೊನ್ನೆ ಆ ಜೆಹಾದ್ನ ಮುಂದುವರೆದ ಭಾಗವಾಗಿ ತಾನೇ ಪೆಹಲ್ಗಾಂವ್ನಲ್ಲಿ ಪ್ಯಾಂಟ್ ಬಿಚ್ಚಿ ಕೊಂದಿದ್ದು. 712ರಲ್ಲಿ ಮೊಹಮ್ಮದ್ ಬಿನ್ ಕಾಸಿಮ್ ಯಾವ ಒಂದು ಜೆಹಾದನ್ನ ಗಜ್ವಾ ಹಿಂದ್ ಅನ್ನುವಂಥದ್ದು ಫತ್ವಾ ಹಿಡ್ಕೊಂಡು ಬಂದು ಆಕ್ರಮಣ ಮಾಡಿ ಅಮಾಯಕರನ್ನು ಕೊಂದ. ಯಾವ ಫತ್ವಾ ಆಧಾರದಲ್ಲಿ ಗಜನಿ, ಗೋರಿ, ಖಿಲ್ಜಿ, ಬಾಬರ್ ಮಲಿಕಾಫುರ್ ಯಾವ ಫತ್ವಾ ಆಧಾರದಲ್ಲಿ ತನ್ನ ಖಡ್ಗದ ಮೇಲೆ ಕಾಫಿರರ ರಕ್ತಕ್ಕಾಗಿ ತನ್ನ ಖಡ್ಗ ತಹತಹಿಸುತ್ತಿದೆ ಅಂತ ಅರೇಬಿಕಲ್ ಬರ್ಕೊಂಡಿದ್ದ ಟಿಪ್ಪು, ಅವರೆಲ್ಲರ ಉದ್ದೇಶ ಇದೆ ಜಿಹಾದ್ ತಾನೆ? ದಾರುಲ್ ಅರಬ್ಬನ್ನ ದಾರುಲ್ ಇಸ್ಲಾಂ ಮಾಡುವಂತ ಉದ್ದೇಶ ತಾನೆ? ಇಲ್ಲಿರೋ DNAನ ಕಿತ್ತಾಕೋದಕ್ಕೆ ನೀವು ತಯಾರಿದ್ದೀರಾ? ಈ DNA ಕಿತ್ತಾಕೋವರೆಗೂ, ಈ DNA ಬದಲಾಗದ ಹೊರತು ಭಯೋತ್ಪಾದನೆ ಎಲ್ಲಿ ನಿಲ್ಲುತ್ತೆ? ಭಯೋತ್ಪಾದಕರನ್ನು ಹೊಡಿಬಹುದು ಹುಡುಕಿ, ಆದರೆ ಭಯೋತ್ಪಾದನೆ ಹುಟ್ಟಿಸುವಂತ ಕೇಂದ್ರಗಳಿಗೆ ನೀರು ಗೊಬ್ಬರ ಹಾಕ್ತಿರುವಂತ, ಭಾರತದಲ್ಲಿ ನೀರು ಗೊಬ್ಬರ ಹಾಕ್ತಿರುವ ರಾಜಕೀಯ ವ್ಯವಸ್ಥೆ ಬಿಜೆಪಿದಲ್ಲ, ನೀವು ಕಾಂಗ್ರೆಸ್ಸಿಗರು ಮಾಡ್ತಿರೋದು. ನೀವು ಕಾಂಗ್ರೆಸ್ಸಿಗರು ಆ ರಾಜಕೀಯ ವ್ಯವಸ್ಥೆಗೆ ನೀರು ಗೊಬ್ಬರ ಹಾಕ್ತಾ ಇರೋದು, ಆ DNAಗೆ ನೀರು ಗೊಬ್ಬರ ಹಾಕಿ ರಾಜಕೀಯ ಪೋಷಣೆ ಮಾಡ್ತಿರೋರು ನೀವು.